ಬ್ರೈನ್ ಅಮೀಬಾ ಅಂದರೆ ಏನು? ಇದು ಯಾವ ಥರ ಜೀವಿ?
ಈ ಅಮೀಬಾ ಬಂದ್ಬಿಟ್ಟು ಬ್ರೈನ್ ಈಟಿಂಗ್ ಅಂತ ಕಾಲ್ ಮಾಡ್ತಾರೆ. ಯಾಕೆಂದರೆ ಇದು ಇನಿಷಿಯಲಿ ಮೂರು ಸ್ಟೇಜಸ್ ಇದೆ. ನೀರು ಕುಡಿಯೋದ್ರಲ್ಲಿ ಬರೋದಿಲ್ಲ ಇದು.
ಓಕೆ,
ಸೊ ಇದರಲ್ಲಿ ಏನು ಸ್ಪೆಷಾಲಿಟಿ ಅಂತಂದರೆ ಈ ಅಮೀಬಾ ಬಂದ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಮೆದುಳಿಂದ ನರಗಳು ಡೈರೆಕ್ಟಾಗಿ ಮೂಗಿಗೆ ಕನೆಕ್ಷನ್ ಇರುತ್ತೆ. ನಾವೀಗ ಈಜಾಡೋದು ಇಲ್ಲ ಧುಮ್ಕೋದು ಈ ಥರ ಎಲ್ಲ ಮಾಡೋದ್ರಲ್ಲಿ ಡೈರೆಕ್ಟಾಗಿ ನೀರು ನಮಗೆ ಮೂಗಿಂದ ನೆತ್ತಿಗೆ ಹೇರೋ ಥರ ಆಗ್ಬೋದು. ಸೊ ಅದನ್ನು ಫಸ್ಟ್ ಅವಾಯ್ಡ್ ಮಾಡಬೇಕಾಗುತ್ತೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈಗ ಎಲ್ಲೆಡೆ ಒಂದೇ ಒಂದು ಕಾಯಿಲೆ ಬಗ್ಗೆ ವಿಚಾರಗಳು ಕೇಳಿ ಬರ್ತಾ ಇದೆ. ಏನಪ್ಪ ಅದು ಅಂತಂದ್ರೆ ಮೆದುಳು ತಿನ್ನುವ ಅಮೀಬಾ. ಅದರಲ್ಲೂ ಇವಾಗ ಕೇರಳದಲ್ಲಿ ಎಲ್ಲರೂ ಅಯ್ಯಪ್ಪನ ದರ್ಶನಕ್ಕೆ ಸಾಕಷ್ಟು ಲಕ್ಷಾಂತರ ಜನರು ತೆರಳಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿನ ಸರ್ಕಾರ ಮೆದುಳು ತಿನ್ನುವ ಅಮೀಬಾದ ಕುರಿತು ಎಚ್ಚರಿಕೆಯನ್ನ ನೀಡಿದೆ, ಮಾರ್ಗದರ್ಶಿಗಳನ್ನು ಕೂಡ ಹೊರಡಿಸಿದೆ. ಹಾಗಾದ್ರೆ ಈ ಮೆದುಳು ತಿನ್ನುವ ಅಮೀಬಾ ಅಂದ್ರೆ ಏನು? ಬ್ರೈನ್ ಈಟಿಂಗ್ ಅಮೀಬಾ ಅಂತಲೂ ಹೇಳ್ತಾರೆ. ಇದ್ರದ್ದು ಸೈಂಟಿಫಿಕ್ ವರ್ಡ್ ಏನಿದೆ ಅದೆಲ್ಲವನ್ನ ತಿಳಿಸ್ಲಿಕ್ಕೆ ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಡಾಕ್ಟರ್ ಕಿಶೋರ್ ರಾಮಚಂದ್ರಯ್ಯ ಅವರು. ಇವರು ಖ್ಯಾತ ನರರೋಗ ತಜ್ಞರಾಗಿದ್ದಾರೆ. ಪ್ರಸ್ತುತ ಅಪೋಲೋ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ಎಲ್ರಿಗೂ.
ಅದೇ ಇವಾಗ ಸಾಕಷ್ಟು ಎಲ್ಲ ನ್ಯೂಸ್ಗಳಲ್ಲೂ ನೋಡ್ತಾ ಇದ್ದೀವಿ, ಸೆವೆಂತ್ ಏನು ಏಳು ಜನ ಸಾವಿಗೀಡಾಗಿದ್ದಾರೆ, ಚಿಕಿತ್ಸೆ ಫಲಕಾರಿ ಆಗ್ತಿಲ್ಲ, ಸಾಕಷ್ಟು ಸುದ್ದಿಗಳು ಬರ್ತಾನೆ ಇದೆ.
ಹೌದು ಮೇಡಮ್, ಹೌದು.
ಅದರಲ್ಲೂ ಈ ಕೇರಳದಲ್ಲಿ ಮಾತ್ರ ಇದು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆಯಾ ಹೇಗೆ? ಅಂದ್ರೆ ಬ್ರೈನ್ ಅಮೀಬಾ ಅಂದ್ರೆ ಏನು, ಇದು ಯಾವ ಥರ ಜೀವಿ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ.
ಯಾ, ಇದು ಒಳ್ಳೆ ಟಾಪಿಕ್ ಅಂತ ಹೇಳ್ಬೋದು ನಾನು. ಯಾಕೆಂದರೆ ಈಗ ನಡೀತಿರೋ ಕರೆಂಟ್ ಸಿಚುಯೇಷನಲ್ಲಿ ಈಗ ಶಬರಿಮಲೆಗೆ ಹೋಗೋದಕ್ಕೆ ಜನಗಳೆಲ್ಲ ಈಗ ಭಾಳಷ್ಟು ಜನ ಹೋಗ್ತಾ ಇದ್ದಾರೆ. ಈ ಬ್ರೈನ್ ಅಮೀಬಾ ಬಂದ್ಬಿಟ್ಟು ಒಂದು ಕಾಂಪ್ಲಿಕೇಟೆಡ್ ಕೇಸ್ ಅಂತ ಆಗ್ಬೋದು, ಒಂದು ಬ್ರೈನ್ ಇನ್ಫೆಕ್ಷನ್ ಆಗುತ್ತೆ. ಸಿ ಅಮೀಬಾ ಬಂದ್ಬಿಟ್ಟು ಒಂದು ಫ್ರೀ ಲಿವಿಂಗ್ ಆರ್ಗ್ಯಾನಿಸಮ್ ಅದು. ಸೊ ಇದರಲ್ಲಿ ಬಹಳಷ್ಟು ವಿಧವಾದ ಅಮೀಬಾಗಳಿದೆ. ಅದರಲ್ಲಿ ಒಂದು ಬಂದ್ಬಿಟ್ಟು ಈಗ ನಾವು ನೋಡ್ತಿರೋದು ನೇಗ್ಲೇರಿಯಾ ಫೌಲೆರಿ ಅಂತ ಅಂದ್ಬಿಟ್ಟು, ಅದು ಅದನ್ನು ಬ್ರೈನ್ ಈಟಿಂಗ್ ಅಮೀಬಾ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಬಂದ್ಬಿಟ್ಟು ಅಕ್ಯಾಂತ್ ಅಮೀಬಾ ಅಂತ ಅಂದ್ಬಿಟ್ಟು. ನಾವೀಗ ಜಸ್ಟ್ ನಮಗೆ ಬೇಕಾಗಿರೋ ಇದು ಇನ್ಫಾರ್ಮೇಷನ್ ನೋಡಬೇಕಾಗಿರೋದು ನೇಗ್ಲೇರಿಯಾ ಫೌಲೆರಿ ಬಗ್ಗೆ. ಸೊ ಇದು ಬಂದ್ಬಿಟ್ಟು ಯೂಶಲಿ ಏನಾಗುತ್ತಂದರೆ ಈ ಉಷ್ಣಾಂಶ ಇರೋ ಜಾಗದಲ್ಲಿ ಜಾಸ್ತಿ ಇರುತ್ತೆ ಯೂಶಲಿ.
ಓಕೆ.
ಸೊ ಇದರದ್ದು ಟೆಂಪ್ರೇಚರ್ ಬಂದ್ಬಿಟ್ಟು ಅರೌಂಡ್ ತರ್ಟಿ ಡಿಗ್ರಿ ಸೆಲ್ಸಿಯಸ್ಸಿಂದ ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ವರೆಗೂ ಇದರದ್ದು ಲಿವಿಂಗ್ ಸ್ಟೇಟಸ್ ಅಂತ ಹೇಳ್ತಾರೆ. ಆ ಇದರಲ್ಲಿ ಯಾವುದೇ ಟೆಂಪ್ರೇಚರ್ ತರ್ಟಿ ಡಿಗ್ರಿಯಿಂದ ಕೆಳಗಡೆ ಬಂದಾಗ ಆಲ್ಮೋಸ್ಟ್ ಈಗ ಅಂಟಾರ್ಟಿಕಾ ಆಗಿರ್ಬೋದು, ಇಲ್ಲ ಅಂದರೆ ಎಲ್ಲಾದರೂ ಕೋಲ್ಡ್ ರೀಜನ್ ಆಗಲಿ, ಆ ಕೋಲ್ಡ್ ರೀಜನಲ್ಲಿ ಈ ಅಮೀಬಾ ಜಾಸ್ತಿ ಕಾಣೋದಿಲ್ಲ. ಸೊ ಎಲ್ಲಿ ಉಷ್ಣಾಂಶ ಜಾಸ್ತಿ ಇರುತ್ತೋ ಅಲ್ಲಿ ಜಾಸ್ತಿ ಕಾಣುತ್ತೆ. ಸೊ ಕೇರಳ ಒಂದು ಹಬ್ ಯಾಕೆ ಆಗಿರ್ಬೋದು ಅಂದರೆ because ಅದರಲ್ಲಿ ಉಷ್ಣಾಂಶ ಜಾಸ್ತಿ ಇರ್ಬೋದು, ಒಂದು ಟೆಂಪ್ರೇಚರ್ ಎಲ್ಲ ಜಾಸ್ತಿ ಇರೋದ್ರಿಂದ ಆ ಏರಿಯಾದಲ್ಲಿ ಜಾಸ್ತಿ ಕಾಣ್ತಿರ್ಬೋದು ಒಂದು.
ಹ್ಮ್ ಓಕೆ.
ಬಟ್ ಇದು ಫಸ್ಟ್ ಡಿಟೆಕ್ಟ್ ಮಾಡಿದ್ದು ಅಲ್ಲ, ಫಸ್ಟ್ ನೋಡಿದ್ದು ಯಾರು ಅಂತಂದರೆ ಆಸ್ಟ್ರೇಲಿಯಾದಲ್ಲಿ ನೈನ್ಟೀನ್ ಸಿಕ್ಸ್ಟಿ ಫೈವಲ್ಲಿ.
ಓ
ಸೊ ಒಂದು ಅಡಿಲೇಡ್ ಹಾಸ್ಪಿಟಲ್ ಅಂತ, ಅದರಲ್ಲಿ ಅವರು is a pathologist. So ಅವರು ಇದನ್ನು ಐಡೆಂಟಿಫೈ ಮಾಡಿದ್ರು. ಸೊ ಅವ್ರ ಹೆಸರು ಫೌಲರ್ ಅಂತ ಅಂದ್ಬಿಟ್ಟು. ಸೊ ಅವ್ರ ನೇಮ ಇದಕ್ಕೆ, ಅವ್ರ ಅವ್ರ ಹೆಸರನ್ನೇ ಅದನ್ನೇ ಇಟ್ಟಿದ್ದಾರೆ ಇದಕ್ಕೆ. ಸೊ ನೇಗ್ಲೇರಿಯಾ ಫೌಲೇರಿ ಅಂತ ಅಂದ್ಬಿಟ್ಟು. ಸೊ ನೈನ್ಟೀನ್ ಸಿಕ್ಸ್ಟಿ ಫೈವಿಂದ ಇಲ್ಲಿವರೆಗೂ ಭಾಳಷ್ಟು ಕಡೆ ಇದು ಇನ್ಫೆಕ್ಷನ್ ಕಾಸ್ ಮಾಡಿದೆ. ಸೊ ಭಾಳಷ್ಟು ಜನರಿಗೆ ಇದು ಮೆದುಳಿನ ಇನ್ಫೆಕ್ಷನ್ ಕಾಸ್ ಮಾಡಿದೆ ಮೋಸ್ಟ್ಲಿ. ಸೊ ಯುನೈಟೆಡ್ ಸ್ಟೇಟ್ಸಲ್ಲಿರ್ಬೋದು, ಇಲ್ಲ ಸಬ್ ಕಾಂಟಿನೆಂಟ್ಸ್ ಲೈಕ್ ಇಂಡಿಯಾದಲ್ಲಿ, ಇಲ್ಲ ಪಾಕಿಸ್ತಾನ, ಈ ಬೆಲ್ಟ್ಸಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇನ್ಫೆಕ್ಷನ್ ರೇಟ್ಸ್ ಜಾಸ್ತಿ ಕಂಡಿತ್ತು ಅವಾಗಿಂದ. ಸೊ ಈಗ ಈ ಇತ್ತೀಚೆಗೆ ಈಗ ಒಂದು ವರ್ಷದಿಂದ ಏನಾಗಿದೆ, ಈ ಕೇರಳದಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ ಇದು. ಸೊ ಈ ಅಮೀಬಾ ಬಂದ್ಬಿಟ್ಟು ಬ್ರೈನ್ ಈಟಿಂಗ್ ಅಂತ ಕಾಲ್ ಮಾಡ್ತಾರೆ. ಯಾಕೆಂದರೆ ಇದು ಇನಿಷಿಯಲಿ ಮೂರು ಸ್ಟೇಜಸ್ ಇದೆ. ಒಂದು ಈ ಅಮೀಬಾದಲ್ಲಿ ಒಂದು ಸಿಸ್ಟ್ ಫಾರ್ಮ್ ಅಂತ ಒಂದಿರುತ್ತೆ, ಒಂದು ಟ್ರೋಪೋಸೈಟ್ ಅಂತ ಒಂದಿರುತ್ತೆ, ಇನ್ನೊಂದು ಫ್ಲಾಜುಲೇಟ್ ಫಾರ್ಮ್ ಅಂತ ಇರುತ್ತೆ. ಸೊ ಸಿಸ್ಟ್ ಫಾರ್ಮ್ ಬಂದ್ಬಿಟ್ಟು ಯಾವತ್ತಾದರೂ ಅದು ಡಾರ್ಮೆಂಟ್ ಫಾರ್ಮ್ ಅಂತ, ಅದು ಇನ್ಫೆಕ್ಟ್ ಮಾಡೋದಿಲ್ಲ. ಯಾವಾಗಾದರೂ ಟೆಂಪ್ರೇಚರ್ ಕಡಿಮೆ ಆದರೆ ಅದು ಸಿಸ್ಟ್ ಆಗಿ ಕೂತ್ಕೊಳ್ಳುತ್ತೆ. ಇನ್ನೊಂದು ಅದೆಲ್ಲದನ್ನು ಬಂದ್ಬಿಟ್ಟು ಮೇಯ್ನ್ ನಮಗೆ ಗೊತ್ತಾಗಬೇಕಾಗಿರೋದು ಎಲ್ಲಿ ಇರುತ್ತೆ ಇದು ಅಂತ ಅಂದ್ಬಿಟ್ಟು. ಇದು ಸಿ ವಾಟರಲ್ಲಂತೂ ಇರೋದಿಲ್ಲ, ಯಾಕೆಂದರೆ ಅದರಲ್ಲಿ ಉಪ್ಪಿನಾಂಶ ಜಾಸ್ತಿ ಇರುತ್ತದೆ.
ಹಾ, ಜಾಸ್ತಿ ಇರುತ್ತೆ.
ಸೊ ಅದು ಲಿವಿಂಗ್ ಸ್ಟೇಟಸ್ ಅದಕ್ಕೆ ಆಗೋದಿಲ್ಲ ಅದಕ್ಕೆ. ಇದೆಲ್ಲ ಬಂದ್ಬಿಟ್ಟು ಫ್ರೆಶ್ ವಾಟರ್ಸ್, ಯಾ ಫ್ರೆಶ್ ವಾಟರ್ಸಲ್ಲಿ ಇರುತ್ತೆ, ಸಿಹಿ ನೀರು ನೀವು ಹೇಳಿದಾಗೆ.
ಸಿಹಿ ನೀರು, ಓಕೆ,
ಸೊ ಅದು ಬಂದ್ಬಿಟ್ಟು ಎಲ್ಲಾದರೂ ಫ್ರೆಶ್ ವಾಟರ್ಸ್ ಎಲ್ಲಿದೆಯೋ ಆ ರೀತಿಯಲ್ಲಿ, ಐದರ್ ಹೊಳೆಯಲ್ಲಿರ್ಬೋದು, ನದಿಲಿರ್ಬೋದು, ಇಲ್ಲ ಹೊಂಡ, ಇಲ್ಲ ಕೆರೆ ಇರ್ಬೋದು, ಈ ರೀತಿ.
ಕೆರೆ,
ಆಮೇಲೆ ಟ್ಯಾಪ್ ವಾಟರ್ಸ್ಗಳು, ಆಮೇಲೆ ಹೀಟರ್ಸ್, ವಾಟರ್ ಹೀಟರ್ ಪೈಪ್ಸಲ್ಲಿ, because ಅಲ್ಲಿ ಸ್ವಲ್ಪ ಉಷ್ಣಾಂಶ ಜಾಸ್ತಿ ಇರುತ್ತಲ್ಲ, ಸೊ ಆ ರೀತಿಯಲ್ಲಿ ಇರ್ಬೋದು.
ಹಾ, ಓ ಓಕೆ,
ಸೊ ಈ ಥರ ಎಲ್ಲಿ ನೀರು ನಾವು ಉಪಯೋಗಿಸ್ತೀವೋ ಆ ನೀರಲ್ಲಿ ಇರ್ಬೋದು ಅದು. ಬಟ್ ಮೇಜರ್ ಎಲ್ಲಿ ಜಾಸ್ತಿ ಟೆಂಪ್ರೇಚರ್ ಜಾಸ್ತಿ ಇರುತ್ತೋ ಆ ರೀತಿಯಲ್ಲಿ ಜಾಸ್ತಿ ಇರ್ಬೋದು ಇದು. ಸೊ ಈ ಈ ಅಮೀಬಾ ಬರೋದಲ್ಲಿ ಮೂರು ಸ್ಟೇಜಲ್ಲಿ ಇರುತ್ತೆ. ಒಂದು ಸಿಸ್ಟ್ ಫಾರ್ಮಲ್ಲಿ ಇರ್ಬೋದು, ಇನ್ನೊಂದು ಟ್ರೋಪೋಸೈಟ್ ಫಾರ್ಮಲ್ಲಿ ಅಂತ. ಈ ಟ್ರೋಪೋಸೈಟ್ ಫಾರ್ಮ್ ಬಂದುಬಿಟ್ಟು ನಮಗೆ ಇನ್ಫೆಕ್ಟಿವ್ ಫಾರ್ಮ್ ಅಂತ ಅಂದ್ಬಿಟ್ಟು, ಅದು ನಮಗೆ ಬಂದ್ಬಿಟ್ಟು ಅದು ಇನ್ಫೆಕ್ಷನ್ ಕಾಸ್ ಮಾಡುವಂಥ ಒಂದು ಫಾರ್ಮ್.
ಹ್ಮ್
ಸೊ ಇದರಲ್ಲಿ ಯೂಶಲಿ ಹೇಗೆ ಬರುತ್ತೆ ನಮಗೆ ಅಂತ ನಾವು ಅದನ್ನು ನೋಡೋದ್ರಲ್ಲಿ, ನೀರು ನಾವು ಕುಡಿಯೋದ್ರಲ್ಲಿ ಬರೋದಿಲ್ಲ ಒಂದು.
ಹಾ, ಹೌದು, ಹಾ, ನಾನು ಕೇಳಕ್ಕಿದ್ದೆ ಅದನ್ನೇ. ಇವಾಗ ನೀವು ಏನೋ ಗೀಸರ್ ವಾಟ್ರು ಪೈಪಲ್ಲೂ ಇರುತ್ತೆ ಅಂದಾಗ ನಂಗೆ ಫಿಲ್ಟ್ರು ಹೇಗೆ ಕತೆ ಅಂತ ಬಂತು ಕ್ವಶನ್.
ಇಲ್ಲ, ಹೌದು, ಅಂದರೆ ನೀರು ಕುಡಿಯೋದ್ರಲ್ಲಿ ಬರೋದಿಲ್ಲ ಇದು.
ಓಕೆ,
ಸೊ ಇದರಲ್ಲಿ ಏನು ಸ್ಪೆಷಾಲಿಟಿ ಅಂತಂದರೆ, ಈ ಅಮೀಬಾ ಬಂದ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಮೆದುಳಿಂದ ನರಗಳು ಡೈರೆಕ್ಟಾಗಿ ಮೂಗಿಗೆ ಕನೆಕ್ಷನ್ ಇರುತ್ತೆ.
ಕನೆಕ್ಷನ್. ಹ್ಮ್
ನಾವು ಸ್ಮೆಲ್ ಮಾಡೋ ಜಾಗದಿಂದ ಡೈರೆಕ್ಟಾಗಿ ಅದು ನರ್ವ್ ಎಂಡಿಂಗ್ಸ್ ಇರುತ್ತೆ. ಅದು ಈ ನರ್ವ್ ಎಂಡಿಂಗ್ಸ್ಗೆ ಡೈರೆಕ್ಟಾಗಿ ಅಟ್ಯಾಕ್ ಮಾಡುತ್ತೆ ಅದು. ಸೊ ಅಂದರೆ ನಾವೀಗ ಸಪೋಸ್ ಯಾರಾದರೂ ಫ್ರೀ ಡೈವಿಂಗ್ ಮಾಡೋದು, ಇಲ್ಲ ನೀರಿಗೆ ಬೀಳೋದು, ಆವಾಗ ಏನಾಗುತ್ತೆ, ನೀರಿಗೆ ನೀರಿಗೆ ಬಿದ್ದಾಗ ಮೂಗಿಗೊಳಗೆ ಅವು ನೀರು ಹೊಟ್ಟೋಗುತ್ತೆ.
ನೀರು ಹೋಗುತ್ತೆ,
ಸೊ ಆ ರೀತಿಯಲ್ಲಿ ಯಾವಾಗಾದರೂ ಜನರು ನೆಗೆದು ಬಿದ್ದಾಗ ಈ ಕಡೆ, ಇಲ್ಲ ಅಂದರೆ ಜೋರಾಗಿ ಕೆಳಗಡೆ ಬಿದ್ದಾಗ, ಆ ಥರ ಏನಾಗುತ್ತೆ, ನೀರಿಂದು ರಭಸಕ್ಕೆಲ್ಲ ಒಂದು ಮೂಗಿಗೆ ಹೋಗ್ಬೋದು ಅವಾಗ ಅಂತ.
ಜಂಪ್ ಮಾಡಿದಾಗ.
ಸೊ ಅದೊಂದು ಇರ್ಬೋದು. ಅಂದರೆ ಅದಕ್ಕೆ ಏನು ಹೇಳ್ತಂದರೆ, ಇಲ್ಲಾಂದರೆ ಒಂದೊಂದು ಕಡೆ ಒಂದೊಂದು ರಿಚುವಲ್ಸ್ ಇರುತ್ತೆ. ಸೊ ನೀರಲ್ಲಿ ಮುಳುಗೋದು, ಎದ್ದೇಳೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರಲ್ಲ, ಅದರಲ್ಲೂ ನೀರು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲ ಒಂದು ರೀತಿಯಲ್ಲಿ ಇದು ಅಮೀಬಾ.
ಅಂದ್ರೆ ಇದು ಮೂಗಿನ ಮುಖಾಂತರ ಮಾತ್ರ ಅಟ್ಯಾಕ್ ಆಗಕ್ ಸಾಧ್ಯ. ಲೈಕ್ ನಾವೇನೋ ನೀರಿಗೆ ಮೈ ತಾಕ್ಸಿದ್ವಿ, ಕೈ ತಾಕ್ಸಿದ್ವಿ, ಆ ಥರ ಅಟ್ಯಾಕ್ ಆಗೋ ಚಾನ್ಸಸ್ ಇರಲ್ಲ.
ಇಲ್ಲ, ಆ ಥರ ಆಗೋದಕ್ಕೆ ಚಾನ್ಸಸ್ ಇಲ್ಲ. ಯಾಕೆಂದ್ರೆ ಇದು
ಮೂಗಿಂದ ನೀರು ಹೋದ್ರೆ ಅಷ್ಟೇನೆ ಇದು ಎಫೆಕ್ಟ್ ಆಗೋದು.
ಹೌದು It is not contagious. ಅಂದ್ರೆ ಈಗ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇಲ್ಲ ರೆಸ್ಪಿರೇಷನ್ ಕಾಂಟ್ಯಾಕ್ಟ್. ಈಗ ಕೋವಿಡ್ ನೈನ್ಟೀನ್ ಇತ್ತು, ಈಗ ನಾವು ಕೆಮ್ಮಿದ್ರೆ, ಮಾತಾಡಿದ್ರೆ, ಉಸಿರಾಡಿದ್ರೆ ಅದರಲ್ಲಿ ಒಂದು ಇನ್ಫೆಕ್ಷನ್ ಆಗ್ತಾ ಇತ್ತು. ಇದರಲ್ಲಿ ಆ ರೀತಿ ಇಲ್ಲ. ಇದು only one route of transmission ಆಗುತ್ತೆ. ಅದು
ಇದು ಒಂದು ಒಬ್ಬರಿಂದ ಒಬ್ಬರಿಗೆ ಹರಡೋದು ಇಲ್ಲ.
ಇಲ್ಲ, ಒಬ್ಬರಿಂದ ಒಬ್ರಿಗೆ ಹರಡೋದಿಲ್ಲ. ಹರಡೋದಿದ್ರೆ ನೀರಲ್ಲಿ ನಾವು ಮೂಗಿಂದ ಮೂಲಕನೇ ಹೋಗ್ಬೇಕಾಗುತ್ತೆ ಆ ಥರ.
It's only source.
That is only source ಅಂತ ಹೇಳ್ಬೋದು. ಅದರಲ್ಲಿ ಈಗ ಮೂಗಿನ ಮೂಲಕ ಹೋದಾಗ ಅದೇನಾಗುತ್ತೆ, ನರ್ವ್ ಎಂಡಿಂಗ್ಸ್ಗೆ ಅದೋಗಿ ಟ್ರೋಫೋಸೈಟ್ಸ್ ಅಟ್ಯಾಚ್ ಆಗುತ್ತೆ. ಸೊ ಈ ಟ್ರೋಫೋಸೈಟ್ಸ್ ಒಂದ್ಸಲಿ ನರ್ವ್ ಎಂಡಿಂಗ್ಸ್ಗೆ ಹೋದಾಗ ಅದು ಟ್ರಾವೆಲ್ ಮಾಡಿ ಬ್ರೈನ್ ಒಳಗಡೆ ಹೋಗ್ಬೋದು. ಅದು ಬ್ರೈನ್ ಒಳಗಡೆ ಯಾವಾಗ ಹೋಗುತ್ತೋ ಅಲ್ಲಿ ಬ್ರೈನಿನ ಸೆಲ್ಸ್ನ ಅದು ಅಟ್ಯಾಕ್ ಮಾಡುತ್ತೆ. ಈ ಆಸ್ಟ್ರೋಸೈಟ್ಸ್ ಅಂತ ಇರುತ್ತೆ ನಮ್ಮದು ಇಮ್ಯುನಿಟಿ ಸೆಲ್ಸ್ ಬ್ರೈನಲ್ಲಿ, ಇದೆಲ್ಲ ಬಂದು ಟ್ರೋಫೋಸೈಟ್ಸ್ನ ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವಾಗ ಏನಾಗುತ್ತೆ, ಈ ಇನ್ಫ್ಲಮೇಷನ್ ಪ್ರೊಡ್ಯೂಸ್ ಆಗಿ ಅದರಲ್ಲಿ ಈ ಡ್ಯಾಮೇಜಸ್ಗಳು ಈಗ ಕೊಳೆತೋಗೋ ಥರ ಬ್ರೈನ್. ಸೊ ಈ ಜಾಗದಲ್ಲಿ ಎಲ್ಲೆಲ್ಲಿ ಬ್ರೈನಲ್ಲಿ ಜಾಗಗಳಿರುತ್ತೋ ಎಲ್ಲ ಜಾಗದಲ್ಲಿ ಇದು ಅಮೀಬಾ ಒಂದು ಅದರದ್ದೊಂದು ಪ್ರಮಾಣ ಬೀಳುತ್ತೆ ಅದು. ಸೊ ಅದರಲ್ಲಿ ಎಲ್ಲ ಡ್ಯಾಮೇಜಸ್ ಸ್ಟಾರ್ಟ್ ಆದಾಗ ಒಂದೊಂದು ಡ್ಯಾಮೇಜಸ್ಗೆ ಒಂದೊಂದು ಸಿಂಪ್ಟಮ್ಸ್ ಸ್ಟಾರ್ಟ್ ಆಗ್ಬೋದು.
ಓಕೆ, ಅಂದ್ರೆ ಇದು ಅಟ್ಯಾಕ್ ಆದ್ರೆ ನಮಗೆ ಸಿಂಪ್ಟಮ್ಸ್ ಮುಖಾಂತರ ಗೊತ್ತಾಗುತ್ತೆ ಅಲ್ವಾ? ಫಸ್ಟ್ ಸ್ಟೇಜ್ ಇಂದಾನೆ ಗೊತ್ತಾಗುತ್ತೆ. ಸೊ ಏನದು ಸರ್ ಸಿಂಪ್ಟಮ್ಸ್ ಯಾವುದು?
ಸಿಂಪ್ಟಮ್ಸ್ ಯೂಶಲಿ ಏನಾಗುತ್ತೆ ಅಂದರೆ, ಏನೇ ಇನ್ಫೆಕ್ಷನ್ ಆದ್ರೂ ಫಸ್ಟು ಬಾಡಿಲಿ ನಮ್ಮದು ಇನ್ಫ್ಲಮೇಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ first response is fever.
Okay,
fever ಬರುತ್ತೆ. ಸೊ ಈ ಪೇಷಂಟ್ಸ್ಗಳಿಗೆ ಏನಾಗುತ್ತೆ ಅಂದರೆ, ಯಾವಾಗಾದರೂ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿದ ತಕ್ಷಣ ಹೈ ಗ್ರೇಡ್ ಫೀವರ್ ಬರುತ್ತೆ. ಈ ಹೈ ಗ್ರೇಡ್ ಫೀವರು ಒಂದು ಪದೇ ಪದೇ ಬರ್ತಾ ಇರ್ಬೋದು, ಇಲ್ಲ ಕಂಟಿನ್ಯೂಸ್ ಆಗಿರ್ಬೋದು. ಸೊ ತುಂಬ ಹೈ ಗ್ರೇಡ್ ಫೀವರ್, ಸ್ವೆಟ್ಟಿಂಗ್ ಇರ್ಬೋದು, ಇದೆಲ್ಲ ಅದನ್ನು ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ಕಡಿಮೆ ಆಗ್ತಿಲ್ಲ, ಆ ಥರ ಏನೋ ಒಂದು ಫೀವರ್ ಜಾಸ್ತಿ ಆಗ್ಬೋದು. ಅದ್ರ ಜೊತೆಗೆ ಕೆಲವೊಮ್ಮೆ ಸೇ ಅವ್ರಿಗೆ ಶೀತ ಆದಮೇಲೆ ಇಲ್ಲ ನೆಗಡಿ ಇದಿರ್ಬೋದು, ಪ್ಲಸ್ ತಲೆನೋವು, ವಿಪರೀತ ತಲೆನೋವು ಬರುತ್ತೆ. ವಿಪರೀತ ತಲೆನೋವು ಬರೋದು, ಅದೇ ರೀತಿಯಲ್ಲಿ ವಾಂತಿ ಆಗೋ ಥರ, ಇಲ್ಲ ವಾಂತಿ ಆಗೋ ಥರ ಅನಿಸೋದು, ಇಲ್ಲ ವಾಂತಿ ಆಗೋದು, ಅದೆಲ್ಲ ಬೇರೆ ಥರ ಸಿಂಪ್ಟಮ್ಸ್ ಇರ್ಬೋದು. ಇದ್ರ ಜೊತೆಗೆ ಮೇನ್ ಬ್ರೈನ್ ಸಿಂಪ್ಟಮ್ಸ್ ಏನಾಗ್ಬೋದು ಅಂದರೆ, ಸಪೋಸ್ ಮೆದುಳಿನ ಜ್ವರ ಬಂದಾಗ ತುಂಬ ಇರಿಟೇಟೆಡ್ ಆಗಿರ್ತಾರೆ ಪೇಷಂಟ್ಸ್. ಅಂದರೆ ಯಾರಿಗೆ ಬಂದ್ರೂ ಸೊ ತುಂಬ ಇರಿಟಬಲ್ ಅಂತ ಅಂತ ಹೇಳ್ತಾರೆ ಅವ್ರಿಗೆ. ಸೊ ಆಚೆ ಈಗ ಬಿಸಿಲಿಗೆ ಹೋದರೆ ಅವ್ರಿಗೆ ಫೋಟೋಫೋಬಿಯಾ ಅಂತ, ಲೈಟ್ ನೋಡೋದಕ್ಕಾಗೋದಿಲ್ಲ. ಆಮೇಲೆ ಮಾತಾಡೋದಕ್ಕೆ ಸ್ವಲ್ಪ ಡ್ರೌಸಿ ಇರ್ತಾರೆ, ನಿದ್ದೆ ಬರೋ ಥರ ಇರ್ತಾರೆ, ಅಮಲಲ್ಲಿದ್ದಾಗಿರ್ತಾರೆ, ಇಲ್ಲಾಂದರೆ ಅರೆ ನಿದ್ರೆಯಲ್ಲಿದ್ದಾಗಿರ್ತಾರೆ.
ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಈ ಬ್ರೈನಲ್ಲಿ ಕ್ರೇನಿಯಲ್ ನರ್ವ್ಸ್ ಅಂತ ಇರುತ್ತೆ. ಸೊ ಅದೆಲ್ಲ ಅಫೆಕ್ಟ್ ಆದಾಗ ಅದರದ್ದು ಒಂದೊಂದು ಸಿಮ್ಟಮ್ಸ್ ಇರುತ್ತೆ ಅವ್ರಿಗೆ.
ಹ್ಞೂ
ಈಗ ಸೀಜರ್ಸ್ ಬರ್ಬೋದು ಒಂದು ತುಂಬ ಪ್ರಮಾಣಕ್ಕೆ ಇದು ಇನ್ಫೆಕ್ಷನ್ ಜಾಸ್ತಿ ಜೋರಾಯಿತು ಅಂದರೆ ಆವಾಗ ಅವ್ರಿಗೆ ಫಿಟ್ಸ್ ಬರುವಂಥ ಚಾನ್ಸ್ ಇರ್ಬೋದು, ಫಿಟ್ಸ್ ಬರ್ಬೋದು.
ಹ್ಞೂ
ಒಂದೊಂದ್ಸಲಿ ಪೇಷಂಟ್ಸು ಸೆಮಿ ಕೋಮಾ ಅಲ್ಲ ಕೋಮಾ ಹೋಗೋ ಚಾನ್ಸಸ್ಸು ಬರುತ್ತದೆ ಅದು. ಸೊ ಈ ರೀತಿ ಹಲವಾರು ಸಿಮ್ಟಮ್ಸ್ ಬಂದಾದಮೇಲೆ ಅವರು ಒಂದೊಂದು ಸ್ಟೇಜಿಂದ ಸ್ಟೇಜ್ಗೆ ಪ್ರೋಗ್ರೆಸ್ ಆಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಫೈನಲಿ ಅವ್ಯ ಭಾಳ ಜಾ ಜಾಸ್ತಿ ಇನ್ಫೆಕ್ಷನ್ ಆದಾಗ ಅವ್ರಿಗೆ ಫಿಟ್ಸ್ ಬಂದು ಆಮೇಲೆ ಕೋಮಾ ಸ್ಟೇಜಿಗೆ ಹೋಗುವಂಥ ಚಾನ್ಸ್ ಇರುತ್ತದೆ ಅವ್ರಿಗೆ.
ಸೊ ಇವಾಗ ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇದೆ, ವಾಮಿಟಿಂಗ್ ಸೆನ್ಸೇಷನ್ ಇದೆ, ತಲೆನೋವಿದೆ ಅಂದ ತಕ್ಷಣ ನಾವು ಫಸ್ಟು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳೋದು ವಾಸಿ ಅನ್ಸುತ್ತೆ ಅಲ್ವಾ?
ಕರೆಕ್ಟ್ ಕರೆಕ್ಟ್ ಅದು ಯಾವುದೇ ಇನ್ಫೆಕ್ಷನ್ ಆಗಲಿ ಇಲ್ಲ ಜ್ವರ ಒಂದು ದಿನ ಇಲ್ಲ ಎರಡು ದಿನ ನಮಗೆ ಕಡಿಮೆ ಆಗ್ತಿಲ್ಲ ಅಂದರೆ ನಿಮ್ಗೆ ಅದು ಅಟೆನ್ಷನ್ ಕೊಡುವಂಥ ಒಂದು ಸಿಮ್ಟಮ್ ಇರುತ್ತೆ ಅಂತ ನಾನು.
ಹ್ಞೂ ಅಂದರೆ ಇವಾಗ ಈ ವೈರಸ್ ಅಟ್ಯಾಕ್ ಆದಮೇಲೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅದು ನಮ್ಮ?
ಇದು ಯೂಶಲಿ ಈಗ ಈ ಅಮೀಬಾ ಅಟ್ಯಾಕ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಮೊದಲನೇ ದಿನದಿಂದ ಒಂದು ವಾರದವರೆಗೂ ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತೀವಿ.
ಹ್ಞೂ ಓಕೆ,
ಅಲ್ಲಿವರೆಗೂ ಸಿಮ್ಟಮ್ಸ್ ಬರುವಂಥ ಚಾನ್ಸಸ್ ಇರುತ್ತದೆ.
ಚಾನ್ಸಸ್. Okay okay.
So ಕೆಲವೊಬ್ಬರಿಗೆ ಮೊದಲನೇ ದಿನ ಬರ್ಬೋದು, ಕೆಲವೊಬ್ಬರಿಗೆ ಏಳನೇ ದಿನ ಬರ್ಬೋದು, ಆ ರೀತಿ ಚೇಂಜಸ್ ಇರುತ್ತೆ.
ಹ್ಞೂ ಹ್ಞೂ
So symptoms almost you can take ಅಂದರೆ ಒಂದು ಒಂದು ವಾರದೊಳಗಡೆ ಎಲ್ಲ ಸಿಮ್ಟಮ್ಸು ನಾವು ಎಲ್ಲ ರೋಗ ಲಕ್ಷಣಗಳನ್ನ ಅವಾಗ ನೋಡ್ಬೋದಾಗುತ್ತೆ ನಾವು ಅದನ್ನು.
ಹ್ಞೂ ಅಂದರೆ ಇವಾಗ ವಿತಿನ್ ಒನ್ ವೀಕೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಆಫ್ಟರ್ ಒನ್ ವೀಕು ಸ್ಟಾರ್ಟ್ ಮಾಡ್ಕೊಬೋದಾ, ಹೇಗೆ ಅಂತ?
ಅದೇ ಟ್ರೀಟ್ಮೆಂಟ್ ವೈಸ್ ಅಂತನಾ ಫಸ್ಟ್ ನಾವು ಇಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಈ ಇದು ಏನು ಇನ್ಫೆಕ್ಷನ್ ಅಂತ ಫಸ್ಟ್ ನೋಡ್ಕೊಬೇಕಾಗುತ್ತೆ.
ಟ್ರೀಟ್ಮೆಂಟಿಗೆ ಎಷ್ಟು ಕಾಲಾವಕಾಶ ಇರುತ್ತೆ? ನೋಡ್ಕೊ. ಹ್ಞೂ
ಎಲ್ಲ ಪೇಷಂಟ್ಸ್ಗೂ ಇಲ್ಲ ಎಲ್ಲ ರೋಗಿಗಳಿಗೂ ಈ ಜ್ವರ ಬಂದು ತಲೆನೋವು ಬಂದರೆ ಎಲ್ರಿಗೂ ಈ ಅಮೀಬಾ ಇರುತ್ತೆ ಅಂತ ಹೇಳೋದಕ್ಕೆ ನಮಗೆ ಕಷ್ಟ ಆಗುತ್ತೆ ಅದರಲ್ಲಿ.
ಹೌದು.
ಸೊ ಮೊದಲು ನಾವು ಅದರಲ್ಲಿ ಇದು ಸೋರ್ಸ್ ಆಫ್ ಇನ್ಫೆಕ್ಷನ್ ಯಾವುದು ಅಂತ ತಿಳ್ಕೊಬೇಕು. ಈಗ ಯಾವ ರೀತಿ ತಿಳ್ಕೊಬೋದು ಅಂದರೆ ಯಾರಾದರೂ ರೀಸೆಂಟ್ ಟ್ರಾವೆಲ್ ಮಾಡಿದ್ದಾರೆ ಈಗ, so the main infected area ಬಂದ್ಬಿಟ್ಟು ಇವಾಗ ಕೇರಳದಲ್ಲಿ ಅಂತ ಗೊತ್ತಾಗಿದೆ.
ಹ್ಞೂ
ಸೊ ಈಗ ಯಾರಾದರೂ ಕೇರಳ ಟ್ರಾವೆಲ್ ಮಾಡ್ತಾ ಇದ್ದಾರೆ, ಅಲ್ಲಿಂದ ಬಂದವ್ರಿಗೆ ಈ ಥರ ಆಯಿತಾ, ಆ ಥರ ಜನಗಳಿಗೆ ನಾವು ಅವಾಗ ಪರ್ಟಿಕ್ಯುಲರ್ ಆಗಿ ಸರ್ಟನ್ ಟೆಸ್ಟ್ ಅಂತ ಮಾಡ್ತೀವಿ.
ಹ್ಞೂ
ಸೊ ಬ್ಲಡ್ ಟೆಸ್ಟ್ ಇರ್ಬೋದು, ಮತ್ತು ಬಂದ್ಬಿಟ್ಟು ಈಗ ಮೆದುಳಿಗೆ ಏನು ಇನ್ಫೆಕ್ಷನ್ ಆದಾಗ ಏನು ಟೆಸ್ಟ್ ಮಾಡ್ಬೋದು ಅಂತ ನಾವು ಫಸ್ಟು ಅದನ್ನು ನೋಡಿಕೊಂಡು ಲಕ್ಷಗಳು ನೋ ಲಕ್ಷಣಗಳು ನೋಡಿಕೊಂಡು ಆಮೇಲೆ ಟೆಸ್ಟ್ ಮಾಡ್ತೀವಿ. ಕ್ಲಿನಿಕಲ್ ಎಕ್ಸಾಮಿನೇಷನ್ ಒಂದು ಮಾಡಿ ಅದರಲ್ಲಿ ನಮಗೆ ಓಕೆ ಇವರಿಗೆ ಮೆದುಳಿನ ಜ್ವರ ಥರ ಕಾಣಿಸ್ತಾ ಇದೆ ಅಂತಂದರೆ ಕೆಲವೊಮ್ಮೆ ಟೆಸ್ಟ್ಗಳಿದೆ, ಆ ಟೆಸ್ಟ್ಗಳನ್ನ ನಾವು ಮಾಡ್ತೀವಿ ಅವರಿಗೆ.
ಹ್ಞೂ ಅಂದರೆ ಸಕ್ಸಸ್ಫುಲ್ ಇದೆ ಅದು ಟ್ರೀಟ್ಮೆಂಟು ಇದೆ.
ಟ್ರೀಟ್ಮೆಂಟ್ ಇದೆ ಮತ್ತು ಆದಷ್ಟು ಬೇಗ ಮಾಡಿದಾಗ ಇನ್ಫೆಕ್ಷನ್ ಜಾಸ್ತಿ ಸ್ಪ್ರೆಡ್ ಆಗಿಲ್ಲ, ಬ್ರೈನ್ಗೆ ಜಾಸ್ತಿ ಡ್ಯಾಮೇಜಸ್ ಆಗಿಲ್ಲ ಅಂಥ ಟೈಮಲ್ಲಿ ಇನ್ಫೆಕ್ಷನ್ ತಡೆಗಟ್ಟೋಕ್ಕೆ ನಮಗೆ ಟ್ರೀಟ್ಮೆಂಟ್ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಸೊ ಅದರಲ್ಲಿ ಸಪೋಸ್ ತುಂಬ ಲೇಟ್ ಮಾಡಿದ್ರೆ ಇಲ್ಲ ಡಿಲೇ ಮಾಡಿದ್ರೆ ಟ್ರೀಟ್ಮೆಂಟ್ನ, ಬಟ್ ಮಾರ್ಟಾಲಿಟಿ ಇದರಲ್ಲಿ ತುಂಬ ಹೈ ಇದೆ.
ಹಾಂ Okay.
So almost ninety nine percent case fatality ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಟ್ರೀಟ್ಮೆಂಟು.
ಹ್ಞೂ
ಈಗ ಯಾರಿಗಾದರೂ ಟ್ರಾವೆಲ್ ಮಾಡಿ ಬಂದಾಗ ಏನಾದರೂ ಈ ರೋಗ ಲಕ್ಷಣಗಳು ಕಾಣ್ತಾ ಇದೆ ಅಂತಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬಂದು ಟ್ರೀಟ್ಮೆಂಟ್ ತೊಗೊಳೋದು, ಇಲ್ಲ ಇಮಿಡಿಯೇಟಾಗಿ ಯಾರಾದರೂ ಹತ್ತಿರ ಇರೋ ಡಾಕ್ಟ್ರ್ ಹತ್ರ ಆದರೂ ತೋರಿಸ್ಬೇಕಾಗತ್ತೆ.
ಸರ್, ಇವಾಗ ಒಂದ್ಸಲ ಟ್ರೀಟ್ಮೆಂಟ್ ತಗೊಂಡು ವಾಸಿ ಆಯಿತು ಅಂದಮೇಲೆ ಮತ್ತೆ ಅಟ್ಯಾಕ್ ಆಗೋ ಚಾನ್ಸಸ್ ಇರತ್ತಾ ಅಥವಾ ಒನ್ಸ್ ಮುಗೀತು ಅನ್ನೋ ಥರನ ಇದು?
ಅಲ್ಲ, ಈಗ ಒಂದ್ಸಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದು ಕಂಪ್ಲೀಟ್ ಟ್ರೀಟ್ಮೆಂಟ್ ಆದಾಗೆ ಅದು ಆ ಥರ. ಒಂದ್ಸಲಿ ರಿಕವರಿ ಆದರು ಅಂತಂದರೆ ಆ ಟ್ರೀಟ್ಮೆಂಟಲ್ಲಿ ಕಂಪ್ಲೀಟಾಗಿ ರಿಕವರಿ ಆಗಿದ್ದಾರೆ ಅಂತ.
ಓಕೆ,
ಮತ್ತೆ ಅಟ್ಯಾಕ್ ಆಗೋ ಚಾನ್ಸಸ್ ಅಂದರೆ ಈ ತಿರ್ಗಾ ರೀಇನ್ಫೆಕ್ಷನ್ ಆದರೆ ಅವ್ರಿಗೆ ಮತ್ತೆ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತದೆ.
ಮತ್ತೆ ಓಕೆ, ಅಂದರೆ ಮತ್ತೆ ನೀರಿನ ಸೋಂಕಾದಾಗ ಅಷ್ಟೇ ಅವರಿಗೆ ರೀ ಅಟ್ಯಾಕ್ ಥರ.
ಹೌದು ಮೇಡಮ್, ಹೌದು,
ಒಂದ್ಸಲ ಇವಾಗ ವಾಸಿ ಆಯಿತು ಮತ್ತೆ ವೈರಲ್ ಫೀವರ್ ಥರ ಮತ್ತೆ ಬಂತು ಆ ಥರ ಇರಲ್ಲ ಅಲ್ವಾ ಸರ್?
ಆ ಥರ ಇರೋದಿಲ್ಲ.
ಇವಾಗ ಇದೇ ರೀತಿ ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಹೇಗೆ, ಅವರಿಗೆ ಜಾಸ್ತಿ ಎಫೆಕ್ಟ್ ಇರುತ್ತಾ ಹೇಗೆ?
ಈಗ ಮಕ್ಕಳಿಗೆ ಮತ್ತು ವಯಸ್ಸಾದವ್ರಿಗೆ ಏನಾಗುತ್ತೆ ಅಂತಂದರೆ ಅವ್ರಿಗೆ ಇಮ್ಯುನಿಟಿ ಲೆವೆಲ್ ಸ್ವಲ್ಪ ಕಡಿಮೆ ಇರುತ್ತೆ.
ಹಾಂ,
ಸೊ ಈಗ ವಯಸ್ಸಾದವ್ರಿಗೆ most of the time immunity ಕಡಿಮೆ ಇರೋದ್ರಿಂದ ಒಂದು ಚಿಕ್ಕ ಇನ್ಫೆಕ್ಷನ್ ಅವ್ರಿಗೆ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ.
ಹ್ಞೂ,
ಸೊ ಅದರಿಂದ ಅವ್ರಿಗೆ ಟ್ರೀಟ್ಮೆಂಟ್ ಕೂಡ ಸ್ವಲ್ಪ ಭಾಳಷ್ಟು ಡಿಲೇ ಆಗ್ಬೋದು. ಆಮೇಲೆ ತಿರ್ಗಾ ಟ್ರೀಟ್ಮೆಂಟ್ ತೊಗೊಂಡ್ರೂ ಅಷ್ಟೊಂದು ರೆಸ್ಪಾನ್ಸ್ ಬರ್ದೇ ಇರ್ಬೋದು ಅವ್ರಿಗೊಂದು.
ಓಕೆ ಸರ್, ಇವಾಗ ಸಾಮಾನ್ಯವಾಗಿ ಜನರು ಏನೇನು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು?
ಓಕೆ ಸೊ ಮುನ್ನೆಚ್ಚರಿಕೆ ಕ್ರಮ ಅಂದರೆ ಈಗ ಫಸ್ಟ್ ನಮ್ಮ ಮೆಡಿಸಿನಲ್ಲಿ ನಾವೇನು ಹೇಳ್ತೀವಿ ಅಂದರೆ prevention is better than cure ಅಂತ ಅಂದ್ಬಿಟ್ಟು.
Better than cure. ಹಾಂ,
ಸೊ ನಮಗೆ ಗೊತ್ತಿರೋ ಜಾಗದಲ್ಲಿ ಅಲ್ಲಿ ಇನ್ಫೆಕ್ಷನ್ ಇದೆ ಅಂತಂದರೆ ಅದಕ್ಕೆ ಏನೇನು ನಾವು ತಡೆಗಟ್ಬೋದು ಆ ಕೆಲಸಗಳನ್ನ ನಾವು ಮಾಡಬೇಕಾಗತ್ತೆ. ಒಂದು ಬಂದ್ಬಿಟ್ಟು ಈಗ ಫ್ರೆಶ್ ವಾಟರ್ ಏರಿಯಾದಲ್ಲಿ ನಾವೀಗ ಈಜಾಡೋದು ಇಲ್ಲ ಧುಮ್ಕೋದು ಈ ಥರ ಎಲ್ಲ ಮಾಡೋದ್ರಲ್ಲಿ ಡೈರೆಕ್ಟಾಗಿ ನೀರು ನಮಗೆ ಮೂಗಿಂದ ನೆತ್ತಿಗೆ ಏರೋ ಥರ ಆಗ್ಬೋದು.
ಹ್ಞೂ,
ಸೊ ಅದನ್ನು ಫಸ್ಟ್ ಅವಾಯ್ಡ್ ಮಾಡಬೇಕಾಗತ್ತೆ. ಸಪೋಸ್ ನಾವು ಮಾಡಲೇಬೇಕು ಆ ಥರ ಎಲ್ಲ ಅಂತಂದರೆ ನೋಸ್ ಕ್ಲಿಪ್ ಅಂತ ಒಂದು ಬರುತ್ತೆ.
ಹಾಂ,
ಸೊ ನೋಸ್ ಕ್ಲಿಪ್ ಥರ ಹಾಕ್ಕೊಂಡು ಅದನ್ನು ಇರ್ಬೋದು. ಸೊ ಈಗ ರಿಚುವಲ್ ಆಗಿ ಏನಾದರೂ ಮುಳುಗು ಏಳೋದು ಎಲ್ಲ ಮಾಡ್ತಾರಲ್ಲ, ಅದನ್ನು ಮಾಡೋದಿದ್ರೆ ಅದನ್ನು ಬರೀ ಆದಷ್ಟು ಸ್ವಲ್ಪ ಕುತ್ತಿಗೆವರೆಗೂ ಬರೋವರೆಗೂ ಮಾಡಿದ್ರೆ ಅಟ್ಲೀಸ್ಟ್ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋದನ್ನು ತಡಿಬೋದು.
ಮುಳುಗಿ ಎದ್ದೇಳೋದು, ಹಾಂ, ಕುತ್ತಿಗೆವರೆಗೆ ಮಾಡಿ. ಹಾಂ, ಓಕೆ,
ಸೊ ಒಂದ್ಸಲಿ ಇನ್ಫೆಕ್ಷನ್ ಬಂದರೆ ಅದನ್ನು ತಡೆಗಟ್ಟೋದು ಅವರು ಈಗ ಬಾಡಿ ಇಮ್ಯುನಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಕೊಡೋ ಇನ್ ಇಂಜೆ ಇದು ಇಂಜೆಕ್ಷನ್ಸ್ ಎಲ್ಲ ಇರ್ಬೋದು, ಎಷ್ಟು ಪ್ರಮಾಣ ಬೀಳುತ್ತೆ ಅಂತ ಹೇಳೋದಕ್ಕೆ ಒಂದೊಂದ್ಸಲಿ ಕಷ್ಟ ಆಗುತ್ತೆ ಅದರಲ್ಲಿ.
ಹ್ಞೂ, ಹೌದು, ಮೆಡಿಸಿನ್ಸು. ಹ್ಞೂ,
ಸೊ ಒಬ್ಬೊಬ್ಬರ ರೀತಿ ಒಬ್ಬೊಬ್ಬರಿಗೆ ಇರುತ್ತೆ. ಸೊ ಬೆಟರ್ ಅಂದರೆ almost better to do a prevention than getting a infection ಅಂತ ಅಂದ್ಬಿಟ್ಟು.
ಓಕೆ. ಸಾಮಾನ್ಯವಾಗಿ ನೀವು ಗಮನಿಸಿದ ಹಾಗೆ ಈ ಸಮಸ್ಯೆ ಬಗ್ಗೆ ಜನರಲ್ಲಿರುವ ತಪ್ಪು ಕಲ್ಪನೆಗಳೇನೇನು?
ತಪ್ಪು ಕಲ್ಪನೆ ಅಂತಂದರೆ ಇದು ಈಗ ಕೋವಿಡ್ ನೈನ್ಟೀನ್ ಥರ ಒಬ್ಬರು ಯೋಚನೆ ಮಾಡ್ತಾರೆ ಎಲ್ಲರೂ.
ಒಂದು ಹಾಂ ಸ್ಪ್ರೆಡ್ ಆಗತ್ತೆ. ಹಾಂ ಹಾಂ ಹಾಂ,
ಸಡನ್ನಾಗಿ ಇಲ್ಲ ಮುಟ್ಟಿದ್ರೆ ಬರ್ಬೋದು, ಇಲ್ಲ ನೀರು ಕುಡಿದ್ರೆ ಬರ್ಬೋದು ನಮಗೆ, ಇಲ್ಲ ಅಲ್ಲಿ ಟ್ರಾವೆಲ್ ಮಾಡಿದ ತಕ್ಷಣ ನಮಗೆ ಅಲ್ಲಿ ಜ ಬರ್ಬೋದು, ನಾವು ಅವ್ರ ಜೊತೆ ಜ ಸೇರಿದಾಗ ನನಗೆ ಬರ್ಬೋದು ಇದು ಅಂತ ಅಂದ್ಬಿಟ್ಟು ಇದೆಲ್ಲ ಆ ರೀತಿ ಆಗೋದಿಲ್ಲ.
ಹ್ಞೂ, ಓಕೆ ಓಕೆ,
ಸೊ ಇನ್ನೊಂದು ಹೇಳ್ಬೋದು ಅಂದರೆ ಪ್ರಿವೆನ್ಷನ್ ಮಾಡ್ಬೋದು ಅಂತಂದರೆ ಈಗ ನೀರನ್ನು ಅಟ್ಲೀಸ್ಟ್ ಕುದಿಸಿದ್ಬಿಟ್ಟು ಆಮೇಲೆ ಕಾದಿ ಬೆಚ್ಚಗಿರೋ ನೀರನ್ನ ಕುಡಿದ್ರೆ ಅದರಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಯೂಶ್ವಲಿ ಬರೋದಿಲ್ಲ, ಬಟ್ ಅಟ್ಲೀಸ್ಟ್ ಪ್ರಿವೆಂಟ್ ಮಾಡೋದ್ರಲ್ಲಿ ಆಗ್ಬೋದು.
ಹ್ಞೂ, ಕಾದಾರಿದ ನೀರು. ಹ್ಞೂ
ಯಾಕೆಂದರೆ ಈ ಅಮೀಬಾ ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಮೇಲ್ಗಡೆ ಜೀವಿಸೋದಕ್ಕಾಗೋದಿಲ್ಲ ಅದಕ್ಕೆ.
ಬದುಕಕ್ಕಾಗಲ್ಲ. ಹ್ಮ್.
ಸೊ ಅದರಿಂದ ಈ ಥರ ಮಾಡೋದ್ರಿಂದ ಒಂದು ಅಟ್ಲೀಸ್ಟ್ ಒಂದು ಪ್ರಿವೆನ್ಷನ್ ಮಾಡ್ಬೋದು ಅಂತ ಅಂದ್ಬಿಟ್ಟು.
ಓಕೆ, ಇವಾಗ ಅಮ್ಯೂಸ್ಮೆಂಟ್ ಪಾರ್ಕ್ಸ್ ಎಲ್ಲ ಇದೆ, ಸಾಕಷ್ಟು ವಾಟರ್ ಗೇಮ್ಸ್ ಎಲ್ಲ ಇದೆ.
ಹ್ಞೂ
ಸೊ ಆ ವಾಟರಲ್ಲೂ ನೀವು ಹೇಳ್ದಾಗೆ ಇರೋ ಚಾನ್ಸಸ್ ಇರತ್ತೆ ಅಂತೇಳಿ.
ಹೌದು, ಡೆಫಿನೆಟ್.
ಅಂದರೆ ಇದು ನೀರಲ್ಲೇ ಉತ್ಪತ್ತಿ ಆಗೋ ಜೀವಿನ ಅಥವಾ ಹೇಗೆ?
ಅಂದ್ ಇದು ಒಂದು ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಒಂದು ನಿಮಗೆ ಫ್ರೀ ಲಿವಿಂಗ್ ಅನಿಮಿ ಅಮೀಬಾ ಅಂತ ಅಂದ್ಬಿಟ್ಟು ನೀರಲ್ಲಿ ಇರೋದು ಅಂಥದ್ದು.
ಹಾಂ
ಇದೇನಾಗುತ್ತೆ ಅಂತಂದರೆ ಈಗ ಆಲ್ಗೆ ಗ್ರೋತ್ ಆಗುತ್ತಲ್ಲ, ಬೆಳೆಯುತ್ತಲ್ಲ ಆ ಥರ.
ಹಾಂ ಹಾಂ ಹಾಂ.
ಸೊ ಇದು ಅಮೀಬಾ ಬಂದ್ಬಿಟ್ಟು ಇದು ಬ್ಯಾಕ್ಟೀರಿಯಾನ ಫೀಡ್ ಮಾಡುತ್ತೆ ಯೂಶಲಿ.
ಹ್ಮ್ ಹ್ಮ್
ಅದಕ್ಕೆ ಬ್ಯಾಕ್ಟೀರಿಯಾಗಳನ್ನ ಫೀಡ್ ಮಾಡ್ಕೊಂಡು ಅದು ಜೀವಿಸ್ತಾ ಇರುತ್ತೆ.
ಹ್ಮ್
ಸೊ ಯಾವಾಗ ನೀರಿನ ಉಷ್ಣಾಂಶ ಜಾಸ್ತಿ ಆದಾಗ, ಇಲ್ಲ ತರ್ಟಿ ಡಿಗ್ರಿ ಫಾರ್ಟಿ ಡಿಗ್ರಿ ಆದಾಗ ಇದಕ್ಕೆ ಗ್ರೋತ್ ಆಗೋಕ್ಕೆ ಚಾನ್ಸಸ್ ಬರುತ್ತದು.
ಹ್ಮ್ ಹ್ಮ್.
ಎಲ್ಲ ನೀರಲ್ಲಿ ಇರುತ್ತದೆ ಅದು.
Okay.
But most of them ಎಲ್ಲಿ ಈಗ ಉಷ್ಣಾಂಶ ಜಾಸ್ತಿ ಆಗುತ್ತೋ ಅಲ್ಲಿ ಆ ಪರಿಣಾಮ ಜಾಸ್ತಿ ಆಗ್ಬೋದು.
ಹ್ಮ್.
ಇದನ್ನು ತಡೆಗಟ್ಟೋದಕ್ಕೆ ಏನು ಮಾಡ್ತಾರೆ ಅಂದರೆ ಈ ಕ್ಲೋರಿನೇಷನ್ ಮಾಡೋದ್ರಿಂದ ತಡೆಗಟ್ಬೋದು.
ಹಾಂ.
ಸೊ ನಾರ್ಮಲಾಗಿ ಯಾವಾಗ chlorine value point five gram per millimetre ಏನಿದ್ದಾಗ, So ಅದರಲ್ಲಿ ಅಷ್ಟು ಕಡಿಮೆ ಇದ್ದಾಗ ಈ ಅಮೀಬಾ ಬೆಳೆಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ಬಟ್ ಕ್ಲೋರಿನ್ ಲೆವೆಲ್ಸ್ ಜಾಸ್ತಿ ಆದಾಗ ಇದು ಕಡಿಮೆ ಆಗ್ಬೋದು.
ಜಾಸ್ತಿ.
ಸೊ ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಈಗ ಅವರು ಕೇರಳ ಗೌರ್ಮೆಂಟ್ ಕಡೆಯಿಂದ, ಸೊ ಎಲ್ಲ ಕಡೆ ಕ್ಲೋರಿನೇಷನ್ ಮಾಡ್ತಾಯಿದ್ದಾರೆ.
ಹ್ಮ್ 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 ಹ್ಮ್
ಸೊ ಒಂದು ಬೋರ್ವೆಲ್ಸ್ ಇರ್ಬೋದು, ಇಲ್ಲ ವೆಲ್ಸ್ ಇರ್ಬೋದು, ಆಮೇಲೆ ಚಿಕ್ಕ ಪಾಂಡ್ಸ್ ಇರ್ಬೋದು, ಇಲ್ಲ ಮನೆ ಟ್ಯಾಂಕ್ಸ್ಗಳು, ಅದೆಲ್ಲ Swimming pools mainly.
ಹ್ಮ್. ಪಾಂಡ್ಸ್. ಹ್ಮ್ ಹ್ಮ್. ಸ್ವಿಮ್ಮಿಂಗ್ pools. ಹ್ಮ್.
So ಒಬ್ಬೊಬ್ರು ಮನೆಯಲ್ಲಿ ಸ್ವಿಮ್ಮಿಂಗ್ ಪೂಲೆಲ್ಲ ಇಟ್ಕೊಂಡಿರ್ತಾರೆ, ಸೊ ಅದರಲ್ಲೂ ಇರೋ ಚಾನ್ಸ್ ಇರುತ್ತೆ.
ಹೌದು ಹೌದು.
ಸೊ ಅದಕ್ಕೆ ಕ್ಲೋರಿನೇಷನ್ ಮಾಡಿದ್ರೆ ಇದನ್ನು ತಡೆಗಟ್ಟೋದಕ್ಕೆ ಆಗುತ್ತೆ.
ತಡೆಗಟ್ಬೋದು.
ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಮೇಯ್ನು.
ಹೌದು.
ಸೊ ಅದರಲ್ಲಿ ಎಲ್ಲರೂ ರೈಡ್ಸ್ ಎಲ್ಲ ಇರುತ್ತೆ, ಸ್ಲೈಡ್ಸ್ ಇರುತ್ತೆ. ಅದರಲ್ಲಿ ಹೋದಾಗ ಹೇಗೆ ಹೇಗೆ ಆದರೂ ನೀರು ಬಂದೇ ಬರ್ಬೋದು, ಅದರಲ್ಲಿ ಮೂಗಿನ ಒಳಗಡೆ ಹೋಗಿ ಹೋಗುತ್ತೆ.
ಹಾಂ ಹಾಂ ಹಾಂ.
ಸೊ ಆ ರೀತಿಯಲ್ಲಿ ಕ್ಲೋರಿನೇಷನ್ ಒಂದು ಮೊದಲ ಆದ್ಯತೆ ಕೊಡಬೇಕಂತ ಅನ್ಕೊತೀನಿ ಅದರಲ್ಲಿ.
ಓಕೆ, ಇವಾಗ ಫಾರ್ ಎಕ್ಸಾಂಪಲ್ ನಾನು ಕೇರಳ ಹೋಗಿ ಬಂದೆ, ನನಗೆ ವೈರಸ್ ಅಟ್ಯಾಕ್ ಆಗಿದೆ ಬಿಡ್ತು,
ಹ್ಞೂ ಓಕೆ. ಹ್ಞೂ
ನನಗೆ ವೈರಸ್ ಅಟ್ಯಾಕ್ ಆಗಿದೆ.
ಓಕೆ
ಸೊ ನನಗೆ ಅದ್ರದ್ದು ನಾಲೆಡ್ಜ್ ಇಲ್ಲ. ಸೊ ನಂಗೆ ವೈರಸ್ ಅಟ್ಯಾಕ್ ಆಗಿದೆ ಹೇಳಿ ನಾನು ಯಾವುದೋ ಒಂದು ಅಮ್ಯೂಸ್ಮೆಂಟ್ ಪಾರ್ಕಿಗೆ ಹೋಗ್ತೀನಿ, ನೀರಲ್ಲೆಲ್ಲ ಆಟ ಆಡ್ತೀನಿ, ಬರ್ತೀನಿ.
ಓಕೆ ಓಕೆ. ಹ್ಞೂ
ಸೊ ಇವಾಗ ನನ್ನಿಂದ ಆ ವಾಟರ್ಗೆ ವೈರಸ್ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತಾ?
ನಿಮ್ಮಿಂದ ಸ್ಪ್ರೆಡ್ ಆಗೋದಕ್ಕೆ ಕಡಿಮೆ ಇರುತ್ತೆ.
ಇಲ್ಲ. ಓಕೆ.
ಈಗ ಇದು ಇದು ಪರ್ಸನ್ ಟು ಪರ್ಸನ್ ಸ್ಪ್ರೆಡ್ ಆಗುವಂಥ ಡಿಸೀಸ್ ಅಲ್ಲ ಇದು.
ಹ್ಞೂ.
ಇದು ಬಂದ್ಬಿಟ್ಟು ನೀರಲ್ಲಿ ಇರುವಂಥ ಅಮೀಬಾ ನಮಗೆ ಸ್ಪ್ರೆಡ್ ಆಗ್ತಾ ಇರೋದು.
ಓಕೆ,
ಓಕೆ, ನಮ್ಮಿಂದ ಯಾವುದು ಇನ್ಫೆಕ್ಟೆಡ್ ಫಾರ್ಮ್ಸ್ ಹೋಗುವಂಥ ಚಾನ್ಸಸ್ ಇರೋದಿಲ್ಲ, ಯಾವುದೇ ಇರೋದಿಲ್ಲ.
ಬೇರೆ ನೀರಿಗೆ ನಮ್ಮಿಂದ ಇದಾಗುವಂಥದ್ದು ಇರಲ್ಲ. ಸರ್, ಇವಾಗ ಇದಿಷ್ಟು ಏನು ಕಾಯಿಲೆ ಹೇಗೆ ಹರಡುತ್ತೆ, ಯಾವ ಥರ ಬರುತ್ತೆ ಅನ್ನೋದಾಯ್ತು, ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಲ್ಲಿದೆ ಅನ್ನೋದಂತ ಮಾಹಿತಿ.
ಹೌದು. ಸೊ ಚಿಕಿತ್ಸೆ ಅಂದರೆ ಯಾವಾಗ ನಿಮಗೆ ರೋಗ ಲಕ್ಷಣಗಳು ಕಾಣುತ್ತೋ, ಸೊ ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಬಂದು ನ್ಯೂರಾಲಜಿಸ್ಟ್ನ ಫಸ್ಟು ಮೀಟ್ ಮಾಡಬೇಕಾಗತ್ತೆ ನೀವು. ಯಾಕೆಂದರೆ ಹತ್ತಿರದಲ್ಲೇ ಯಾವುದಾನ ಹಾಸ್ಪಿಟಲ್ಗೆ ಬಂದು ಈ ಥರ ಎಲ್ಲ ನೀವು ಫಸ್ಟು ಟ್ರಾವೆಲ್ ಹಿಸ್ಟ್ರಿ ಇದೆಲ್ಲ ಹೇಳಿದ್ರೆ ಸೊ ನಮಗೂ ಒಂದು ಆಲೋಚನೆ ಬರುತ್ತೆ, ಇದರಲ್ಲಿ ಐಡಿಯಾ ಗೊತ್ತಾದಾಗ ಈಗ ಇನ್ಫೆಕ್ಷನ್ ಇದೆ ಅಂತ.
ಐಡಿಯಾ ಸಿಗುತ್ತೆ.
ಸೊ ಮೊದಲು ಎಲ್ಲ basic routine blood che blood checkup ಮಾಡ್ತೇವೆ. ಸೊ ಒಂದು ಎಮ್ ಆರ್ ಐ ಸ್ಕ್ಯಾನ್ ಮಾಡಿ ನೋಡ್ತೀವಿ, because ಏನಾದರೂ ಮೆದುಳಿನ ಜ್ವರ ಅಂತ ಲಕ್ಷಣಗಳು ಕಾಣಿದಾಗ ಎಮ್ ಆರ್ ಐ ಸ್ಕ್ಯಾನ್ ಮಾಡಿ ನೋಡ್ತೀವಿ.
ಹಾಂ.
ಅದರಲ್ಲಿ ಏನಾದರೂ ಡ್ಯಾಮೇಜಸ್ ಏನಾದರೂ ಇದೆಯಾ, ಎಮ್ ಆರ್ ಐಯಲ್ಲಿ ಏನಾದರೂ ತೊಂದರೆಗಳು ಕಂಡ್ರೆ ಅದಕ್ಕೆ ಬೆನ್ನಿನಿಂದ ನೀರಿನ ಪರೀಕ್ಷೆ ಮಾಡ್ತೀವಿ, ಸಿ ಎಸ್ ಎಫ್ ಅನಾಲಿಸಿಸ್ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಆ ಸಿ ಎಸ್ ಎಫ್ ಅನಾಲಿಸಿಸಲ್ಲಿ ನಮಗೆ ಒಂದು ಮೈಕ್ರೋಬಯಾಲಜಿಕಲ್ ಟೆಸ್ಟ್ ಮಾಡಿದಾಗ ಈ ಟ್ರೋಫೋಸೈಟ್ಸ್ ಎಲ್ಲ ಕಾಣುತ್ತೆ ನಮಗೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ನಾವು ಹೇಳ್ಬೋದು ಇದು ನೆಗ್ಲೇರಿಯಾ ಫೌಲರಿ ಇನ್ಫೆಕ್ಷನ್ ಇದೆ ಅಂತ.
ಹ್ಮ್
ಸೊ ಆ ರೀತಿಯಾಗಿ ಗೊತ್ತಾದಾಗ ನೆಕ್ಸ್ಟ್ ನಾವು ಅವರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು, ಡಿಪೆಂಡಿಂಗ್ ಆನ್ ಯಾವ ರೀತಿ ಇದ್ದಾರೆ ಅವರು ಅಂತ ಅಂತ. ಸ್ಟಾರ್ಟಿಂಗಲ್ಲಿ ಅವರು ಸ ಸ್ಟೇಬಲ್ ಆಗಿದ್ದವ್ರನ್ನ ಅಲ್ಲೇ ಇದು I C ಯುಗೆ ಟ್ರೀ ಶಿಫ್ಟ್ ಮಾಡಬೇಕಾ ಇಲ್ಲ ವಾರ್ಡಲ್ಲಿ ಟ್ರೀಟ್ ಮಾಡಬೇಕಾ ಅದನ್ನು ನೋಡ್ಕೊತೀವಿ. ಬಟ್ ಟ್ರೀಟ್ಮೆಂಟ್ ಕೊಡೋದು ಇಲ್ಲಿ ಏನಾಗುತ್ತೆ ಅಂತಂದರೆ ಈ ಆ್ಯಂಟಿಬಯೋಟಿಕ್ಸ್ ಇಲ್ಲ ಅಂದರೆ ನಾವು ಇವರಿಗೆ ಇದು ಆ್ಯಂಟಿ ಫಂಗಲ್ಸ್ ಅಂತ ಹೇಳ್ತೀವಿ, ಆ್ಯಂಫೋಟೆರಿಸಿನ್ ಬಿ ಅಂತ ಒಂದು ಇಂಜೆಕ್ಷನ್ ಬರುತ್ತೆ. ಆ ಇಂಜೆಕ್ಷನ್ ಕೊಡೋದಕ್ಕೆ ಅಟ್ಲೀಸ್ಟ್ ನಮಗೆ ten to thirty days is what duration ಅಂತ ಹೇಳ್ತೀವಿ. ಯಾಕಂದರೆ ಅಷ್ಟು ದಿನ ಒಳಗಡೆ ಕೊಡಬೇಕು. ಮೆದುಳಿನ ಇನ್ಫೆಕ್ಷನ್ಗೆ ಭಾಳಷ್ಟು ದಿನ ಕೊಡಬೇಕಾಗುತ್ತೆ ಇದನ್ನು ನಾವು ಇಂಜೆಕ್ಷನ್ಸ್ನ. ಸೊ ರೀಸೆಂಟಾಗಿ ನೋಡಿ ಬಂದಿದ್ದು ನಾನು, ಈಗ ನವಂಬರಲ್ಲಿ ಹದಿನೇಳು ಕೇಸು ಡಿಟೆಕ್ಟ್ ಆಗಿದೆ ಅಂತ ಕೇರಳದಲ್ಲಿ.
ಹೌದು ಹೌದು. ಹ್ಮ್
ಅದರಲ್ಲಿ ಏಳು ಮಂದಿ ಆಲ್ಮೋಸ್ಟ್ they have ಅವ್ರದ್ದು ಮರಣ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಅದರಲ್ಲಿ ರೀಸೆಂಟಾಗಿ ಒಂದು ಫಾರ್ಟಿ ಇಯರ್ ಓಲ್ಡ್ ವುಮೆನ್ ಅವ್ರಿಗೂ ಅಷ್ಟೇ ಈ ಥರ ಇನ್ಫೆಕ್ಷನ್ ಆಗಿ almost forty days I C U hospital ಇದ್ದು ಅವ್ರು ಟ್ರೀಟ್ಮೆಂಟ್ ತೊಗೊಂಡ್ರು ಅಷ್ಟೊಂದು ಪರಿಣಾಮಕಾರ ಆಗಿಲ್ಲ ಅಂತ ಅಂದ್ಬಿಟ್ಟು.
treatment ರಿಕವರಿ ಆಗಿಲ್ಲ. ಹ್ಮ್
ಸೊ ಆದಷ್ಟು ಇದೆಲ್ಲ ರೋಗ ಲಕ್ಷಣ ನೋಡಿಕೊಂಡು ಇಮಿಡಿಯೇಟಾಗಿ ಟಿಕೆಟ್ ಟ್ರೀಟ್ಮೆಂಟ್ ತೊಗೊಂಡ್ರೆ at least we can save something ಅಂತ ಅಂದ್ಬಿಟ್ಟು.
ಓಕೆ, ನೀವು ಆವಾಗಲೇ ಹೇಳಿದ್ರಿ ಅದು ಆ ಪಾರ್ಟ್ ಕೊಳೆಯುತ್ತೆ ಅನ್ನುವಂಥದ್ದು.
ಹೌದು,
ಸೊ ಆಗ ಹೇಗೆ ಅದು ಆಪ್ರೇಟ್ ಮಾಡಬೇಕಾ ಅಥವಾ ಹಾಗೆ ಮೆಡಿಸನ್ ಅಥವಾ ಇದರಲ್ಲೇ?
ಅಲ್ಲ ಇದು ಆಪ್ರೇಟ್ ಈಗ ಲೋಕಲೈಸ್ ಇನ್ಫೆಕ್ಷನ್ ಇದ್ದು ಒಂದೇ ಕಡೆ ಇದ್ದರೆ, ಈಗ ಆ್ಯಪ್ಸಸ್ ಥರ ಫಾರ್ಮೇಷನ್ ಆಗಿದ್ದರೆ ಅದನ್ನು ನಾವು ಆಪ್ರೇಟ್ ಮಾಡಿ ತೆಗಿಬೇಕಂತ ಅಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಆದರೆ ಇಲ್ಲಿ ಬರೀ ಫಸ್ಟ್ ನಾವು ಕೊಡ್ತಾ ಇರೋದು ಇಂಜೆಕ್ಷನ್ಸ್ ಮಾತ್ರ.
Okay okay.
So operation ಮಾಡುವಂಥ ಸಾಧ್ಯತೆ ಬಂದಾಗ ಆವಾಗ ನೋಡಿಕೊಂಡು ಅದನ್ನು ನಾವು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ಸಪೋಸ್ ಮೆದುಳಲ್ಲಿ ಪ್ರೆಷರ್ಸ್ ಜಾಸ್ತಿ ಆಗಿ ಆ ಥರ ಎಲ್ಲ ಆಯಿತು ಅಂತಂದರೆ ಅದಕ್ಕೆ ಒಂದು ಸಪ್ರೇಟ್ ಆಪ್ರೇಷನ್ಸ್ ಇರುತ್ತೆ.
ಹಾಂ. ಓಕೆ
ಆ ರೀತಿ ಮಾಡಬೇಕಂತ ನೋಡಿಕೊಂಡು ನಾವು ಕ್ಲಿನಿಕಲ್ ಡಿಸಿಷನ್ ತೊಗೊಳ್ಬೇಕಾಗತ್ತೆ ಅದನ್ನು.
ಓಕೆ. ಸೊ ಒಟ್ಟಿನಲ್ಲಿ ಸೂಕ್ತ ಚಿಕಿತ್ಸೆ ಅಂತೂ ಇದ್ದೇ ಇದೆ, ಜನರು ಹೆದರೋ ಅವಶ್ಯಕತೆ ಇಲ್ಲ.
ಎಸ್ ಮ್ಯಾಮ್, ಇಲ್ಲ, ಜನರು ಹೆದರೋ ಅವಶ್ಯಕತೆ ಇಲ್ಲ. ಮತ್ತೇನೆಂದರೆ ಪ್ರಿವೆನ್ಷನ್ ಮಾಡಿಕೊಂಡ್ರೆ ಇನ್ಫೆಕ್ಷನ್ ಬರುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಆದಷ್ಟು ಇದನ್ನು ನಾವು ನಮ್ಮ ನಾವು ಅದನ್ನು ಪರಿಗಣಿಸಿ I think it will help.
ಹೌದು, ನಮ್ಮ ಮುನ್ನೆಚ್ಚರಿಕೆಯಲ್ಲಿ ನಾವಿರಬೇಕು ಅನ್ನುವಂಥದ್ದು.
Yes ma'am,
Very nice sir. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಏನು ಮೆದುಳನ್ನು ತಿನ್ನುವ ಅಮೀಬಾ ಕುರಿತ ಮಾಹಿತಿಯನ್ನು ನಮ್ಮ ಡಾಕ್ಟರ್ ಕಿಶೋರ್ ರಾಮಚಂದ್ರಯ್ಯ ಅವರು ನೀಡಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಬಹಳ ಧನ್ಯವಾದಗಳು.
ಧನ್ಯವಾದಗಳು ಹೇಳಿದ್ದಕ್ಕೆ.
ಸೊ ಮೇಯ್ನ್ ಅಂದರೆ ನಾವು ಯಾವುದೇ ನೀರಿನ ಪ್ರದೇಶಕ್ಕೆ ಹೋಗಬೇಕಾದ್ರೆ ನಮ್ಮ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ತೆಗೆದುಕೊಬೇಕು ಅನ್ನೋದು ಒಂದು ಪಾಯಿಂಟು. ಹಾಗೆ ನಿಮಗೆ ನೀರಿನಲ್ಲಿ ಮುಳುಗಲೇಬೇಕು ಅನ್ನುವಂತಿದ್ರೆ ನೋಸ್ ಕ್ಲಿಪ್ಪನ್ನು ಬಳಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಹಾಗೆ ಯಾವುದೇ ರೋಗ ಲಕ್ಷಣಗಳು ಹೇಳಿದರೆ ಡಾಕ್ಟ್ರು ಕಂಡು ಬಂದಲ್ಲಿ ತಕ್ಷಣ ನಿಮ್ಮ ಏನು ಸಮೀಪದ ವೈದ್ಯರನ್ನು, ನರರೋಗ ತಜ್ಞರನ್ನು ಭೇಟಿಯಾಗಿ. ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತೇವೆ. ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಮಸ್ತೆ.